Bagalkot ಕ್ಷೇತ್ರದ ಕಾಂಗ್ರೆಸ್ ಟಿಕೆಟ್ ಕೈತಪ್ಪಿದ್ದಕ್ಕೆ ವೀಣಾ ಕಾಶಪ್ಪನವರ್ ತೀವ್ರ ಅಸಮಾಧಾನ ಹೊರಹಾಕಿದ್ದಾರೆ. ತಮ್ಮ ನಿವಾಸದಿಂದ ಬೆಂಬಲಿಗರು ಅಭಿಮಾನಿಗಳ ಸಭೆ ನಡೆಸಿ ಅಭಿಪ್ರಾಯ ಸಂಗ್ರಹಿಸಿದ್ದಾರೆ. ಸಭೆಗೂ ಮುನ್ನ ವೀಣಾ ಅಭಿಮಾನಿ ಕಣ್ಣೀರು ಹಾಕಿದ್ದು ವೀಣಾ ಕಾಶಪ್ಪನವರ್ ಸಮಾಧಾನವನ್ನ ಪಡಿಸಿದ್ದಾರೆ. Samyukta Patil ಸಹೋದರ ಹರ್ಷಗೌಡ ಬಿಜೆಪಿ ಸೇರ್ಪಡೆ ವಿಚಾರಕ್ಕೆ ವೀಣಾ ಕಾಶಪ್ಪನವರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಒಂದೇ ಪಕ್ಷದಲ್ಲಿ ಹಲವಾರು ವರ್ಷದಿಂದ ಇದ್ರೆ ಪಕ್ಷನಿಷ್ಠೆ ಅನ್ನಬಹುದು, ಇದಕ್ಕೆ ಪಕ್ಷನಿಷ್ಠೆ ಅನ್ನೋದಿಲ್ಲ. ಹರ್ಷಗೌಡ ತಂದೆ ಕಾಂಗ್ರೆಸ್ ಪರ ಪ್ರಚಾರ ಮಾಡ್ತಾರೆ, ಅವರ ಮಗ ಬಿಜೆಪಿ ಸೇರ್ಪಡೆಯಾಗಿದ್ದಾರೆ. ಇದರ ಅರ್ಥ ಏನು ಅಂತ ಪಕ್ಷದವರು ಅರ್ಥ ಮಾಡ್ಕೊಳ್ಬೇಕು. ನನಗೂ ಕೂಡ ಬೇರೆ ಪಕ್ಷದಿಂದ ಆಫರ್ ಬಂದಿತ್ತು, ಆದ್ರೆ ನಾನು ಹೋಗಿಲ್ಲ. ಅಧಿಕಾರಕ್ಕೋಸ್ಕರ ಪಕ್ಷದಿಂದ ಪಕ್ಷಕ್ಕೆ ಹೋಗೋದು ಸರಿಯಲ್ಲ. ಒಂದು ಕಡೆ ಕಾಂಗ್ರೆಸ್ ಅನ್ನೋದು, ಇನ್ನೊಂದು ಕಡೆ ಕಾಂಗ್ರೆಸ್ ಅಭ್ಯರ್ಥಿ ಸೋಲಿಸೋಕೆ ಬಿಜೆಪಿ ಪರ ಕೆಲಸ ಮಾಡೋದು ಸರಿಯಲ್ಲ. ಇದಕ್ಕೆ ಒಳ ಒಪ್ಪಂದದ ರಾಜಕಾರಣ ಅಂತಾರೆ. ಯಾರಿಗೆ ಟಿಕೆಟ್ ಕೊಟ್ಟಿದ್ದಾರೆ ಅವರು ಅರ್ಹರ ಅಂತ ಗಮನಿಸಬೇಕು ಅಂತ ಕಿಡಿಕಾರಿದ್ದಾರೆ.
ಒಳ ಒಪ್ಪಂದದ ರಾಜಕಾರಣ ಅಂತ ಇದಕ್ಕೆ ಹೇಳಿದ್ದು. ಅಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸೋಲ್ಬೇಕು, ಇಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆಲ್ಲಬೇಕು. ಇದು ಒಳ ಒಪ್ಪಂದದ ರಾಜಕಾರಣ, ಇದು ಅವರಲ್ಲಿರುವಂಥ ಪಕ್ಷ ನಿಷ್ಠೆ. ಇವತ್ತು ಅಪ್ಪ ಇಲ್ಲಿ ಕಾಂಗ್ರೆಸ್ ಪಕ್ಷದ ಪ್ರಚಾರ ಮಾಡ್ತಾರೆ, ಮಗ ಹೋಗಿ ಅಲ್ಲಿ BJP ಪ್ರಚಾರ ಮಾಡ್ತಾರೆ. ಯಾಕೆ ಸೇರಿದರೆ ಈ ಚುನಾವಣೆ ಸಂದರ್ಭದಲ್ಲಿ ಅಂತ ನಿಮ್ಗೆಲ್ಲರಿಗೂ ಗೊತ್ತಾಗೇ ಆಗುತ್ತೆ.
ಈಗ samyukta patil.
ಇವತ್ತು ದುಡ್ದಂಥವ್ರನ್ನ ಬಿಟ್ಟು ಇನ್ಯಾರನ್ನೋ ದುಡಿಲಾರ್ದವ್ರನ್ನ ಸಡನ್ ಆಗಿ ತೊಗೊಂಬಂದು ಪಿಕ್ಚರ್ಗೆ ನಿಲ್ಸಿದ್ರೆ ಅದಂಗೆ ಪ್ರಜಾಪ್ರಭುತ್ವ ಆಗುತ್ತೆ. ನಮಗೂ ಕೂಡ ಹಲವಾರು ಪಕ್ಷಗಳಿಂದ ಆಮಂತ್ರಣ ಬಂದಿತ್ತು. ನನಗಿವತ್ತು ಅಧಿಕಾರ ಮುಖ್ಯ ಅಲ್ಲ, ಕೇವಲ ಅಧಿಕಾರಕ್ಕೋಸ್ಕರ ಒಂದು ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ, ಇಲ್ಲಿ ಕಾಂಗ್ರೆಸ್ ಮಾಡೋದು, ಅಲ್ಲಿ ಕಾಂಗ್ರೆಸ್ ಅಭ್ಯರ್ಥಿನ ಸೋಲ್ಸೋದಕ್ಕೋಸ್ಕರ BJP ಸೇರೋದು, ಇದು ಒಳ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.